ಇಲ್ಲಿ ಬೆಂಚು ಮತ್ತು ಡೆಸ್ಕ್ ಎಲ್ಲ ಇಲ್ಲ. ಶೌಚಾಲಯಕ್ಕೆ ಹೋಗಲು ದೂರವಾಗುತ್ತದೆ. ಊಟಕ್ಕೆ ಹೋಗಲು ಕೆಸರಲ್ಲಿ ಹೋಗಬೇಕಾಗುತ್ತದೆ.
ನಮ್ಮ ಶಾಲೆಯ ಮೇಲ್ಛಾವಣಿಯನ್ನು ಬೇಗನೆ ಸರಿ ಮಾಡಿಸಿ ಕೊಡಬೇಕೆಂದು ಕೇಳಿಕೊಳ್ಳುತ್ತೇನೆ.
ಅಧಿಕಾರಿಗಳು ಕೂಡ ಇಪ್ಪತ್ತು ಮಕ್ಕಳು ಅಂತ ಹೇಳ್ಬೋದು, ಬಟ್ ಒಬ್ರು ಕೂಡ ಜೀವ ಇಂಪಾರ್ಟೆಂಟ್ ಆಗುತ್ತೆ.
ಪ್ರಿಯ ವೀಕ್ಷಕರೇ ನಮಸ್ತೆ. ಇಂದಿನ ಮಕ್ಕಳೇ ಮುಂದಿನ ಜನಾಂಗ ಎನ್ನುವಂತಹ ಮಾತಿದೆ. ಇವತ್ತು ನನ್ನ ಬೆನ್ನ ಹಿಂದೆ ಕಾಣ್ತಾ ಇರುವಂತಹ ಈ ಗಟ್ಟಿಗಾರು ಶಾಲೆಯ ಮಕ್ಕಳು ಭವ್ಯ ಭವಿತವ್ಯದ ದೃಷ್ಟಿಯಿಂದ ಈ ಶಾಲೆಗೆ, ಈ ಸರ್ಕಾರಿ ಶಾಲೆಗೆ ಅಧ್ಯಯನ ನಡೆಸಲಿಕ್ಕೆ ಬಂದಿದ್ದಾರೆ. ಆದರೆ ವಿಪರ್ಯಾಸ ಅಂತಂದರೆ ಅವರು ಇವತ್ತು ರಂಗಮಂದಿರದಲ್ಲಿ ಪ್ಲಾಸ್ ಪ್ಲಾಸ್ಟಿಕ್ ಶೀಟ್ಗಳ ನಡುವೆ ಕುಳಿತು ಅವರು ಪಾಠವನ್ನು ಕೇಳಬೇಕಾದ ಸ್ಥಿತಿ ಇದೆ. ಇದು ಗಟ್ಟಿಗಾರು ಶಾಲೆಯ ಇವತ್ತಿನ ಪರಿಸ್ಥಿತಿ. ಈ ಶಾಲೆಯ ಕಟ್ಟಡದ ಮೇಲ್ಛಾವಣಿ ಅದು ಅಪಾಯದ ಹಂತದಲ್ಲಿರುವುದರಿಂದ, ಮುರಿದು ಬೀಳುವ ಸ್ಥಿತಿಯಲ್ಲಿರುವುದರಿಂದ ಈ ಶಾಲೆಯ ಮಕ್ಕಳು ಪಕ್ಕದ ರಂಗಮಂದಿರದಲ್ಲಿ, ಅಂಗನವಾಡಿಯಲ್ಲಿ ಕುಳಿತು ಪಾಠವನ್ನು ಕೇಳಬೇಕಾಗಿದೆ. ಏನು ಈ ವಿದ್ಯಾರ್ಥಿಗಳು ಏನು ಅಪಾಯವನ್ನು ಎದುರಿಸ್ತಾ ಇದ್ದಾರೆ, ಈ ಶಾಲೆಯ ಪರಿಸ್ಥಿತಿ ಹೇಗಿದೆ, ಬನ್ನಿ ನೋಡೋಣ. ಈ ಗಟ್ಟಿಗಾರು ಶಾಲೆಯ ಒಂದು, ಎರಡು ಮತ್ತು ಮೂರನೆಯ ತರಗತಿಗಳಿಗೆ ಈ ಒಂದು ರಂಗಮಂದಿರದಲ್ಲಿ ಈಗ ಶಿಕ್ಷಣ ನಡೀತಾ ಇರುವಂಥದ್ದು. ಈ ರಂಗಮಂದಿರ ಕೆಲವು ವರ್ಷಗಳ ಹಿಂದೆ ನಿರ್ಮಾಣಗೊಂಡಿತು. ಅಲ್ಲಿಯ ಅಪಾಯವನ್ನು ಅರಿತು ಇಲ್ಲಿಗೆ ಮಕ್ಕಳನ್ನು ಶಿಫ್ಟ್ ಮಾಡಿದ ಬಳಿಕ ಪಂಚಾಯತ್ನ ವತಿಯಿಂದ ಇಲ್ಲಿಗೆ ಒಂದಷ್ಟು ಮಕ್ಕಳಿಗೆ ಸುರಕ್ಷತೆಯ ದೃಷ್ಟಿಯಿಂದ ಮಳೆ ಏನು ಅವರಿಗೆ ಬೀಳದ ಹಾಗೆ ಪ್ಲಾಸ್ಟಿಕ್ ಶೀಟುಗಳನ್ನು, ಅದೇ ರೀತಿ ಕೆಳಗೆ ಕೂಡ ಶೀಟುಗಳನ್ನು, ಜೊತೆಗೆ ಒಂದಷ್ಟು ವ್ಯವಸ್ಥೆಗಳನ್ನು ಪಂಚಾಯತ್ ವತಿಯಿಂದ ಮಾಡಲಾಗಿದೆ. ಅದರಲ್ಲಿ ಒಂದು, ಎರಡು, ಮೂರು ತರಗತಿಯ ವಿದ್ಯಾರ್ಥಿಗಳು ಪಾಠವನ್ನು ಕಲಿತಾ ಇದ್ದಾರೆ. ಇಪ್ಪತ್ತು ವಿದ್ಯಾರ್ಥಿಗಳು ಶಿಕ್ಷಣವನ್ನು ಪಡೀತಾ ಇರುವಂತಹ ಶಾಲೆ ಇದು. ಸರ್ಕಾರಿ ಶಾಲೆಗೆ ಹೋಲಿಸಿದ್ರೆ ಇವತ್ತು ಇಪ್ಪತ್ತು ವಿದ್ಯಾರ್ಥಿಗಳು ಕೂಡ ದೊಡ್ಡ ಸಂಖ್ಯೆ. ಯಾಕಂದ್ರೆ ವಿದ್ಯಾರ್ಥಿಗಳಿಲ್ಲದೆ ಆ ಶಾಲೆಗಳು ಮುಚ್ಚುತ್ತಾ ಇರುವಂತಹ ಹಂತದಲ್ಲಿ ಬಹುಶಃ ಈ ಒಂದು ಪುಟ್ಟ ಊರಿನಲ್ಲಿ ಇಷ್ಟು ವಿದ್ಯಾರ್ಥಿಗಳು ಈ ಸರ್ಕಾರಿ ಶಾಲೆಯಲ್ಲಿ ಶಿಕ್ಷಣವನ್ನು ಪಡಿತಾ ಇದ್ದಾರೆ. ಹೇಗೆ ಹೆಸರು?
ದೀಪ್ತಿ, ಜಮಿತಾ, ಪ್ರಸನ್ನ, ಪುಣ್ಯಶ್ರೀ, ಅಪೂರ್ವ.
ಶ್ರೇಯ, ತಶ್ಮಿ, ಲಹರಿ, ಜನ್ವಿ, ಜಸ್ಮಿತ್.
ಯಾವ ಕ್ಲಾಸಿನವರು ಅಲ್ಲಿದ್ದೀರಿ ಇಲ್ಲಿ? ಒಂದು, ಎರಡು, ಮೂರ? ಮೂರನೇ ಕ್ಲಾಸಿನವರು ಯಾರಲ್ಲ?
ಹೌದೌದು.
ನೀವೆಷ್ಟು ದಿನದಿಂದ ಇಲ್ಲಿ ಇಲ್ಲಿಗೆ ಬರ್ತಾ ಇದ್ದೀರಿ?
ಒಂದನೇ ಕ್ಲಾಸಿಂದ.
ಅಲ್ಲ, ಈ ಒಂದು ಶಾಲೆಯ ಕೊಠಡಿಯಿಂದ ಈ ರಂಗಮಂದಿರಕ್ಕೆ ಬಂದದ್ದು ಎಷ್ಟು ಸಮಯ ಆಯಿತು?
ಎರಡು ವಾರ.
ಎರಡು ವಾರ ಆಯ್ತಾ? ಯಾಕಂತೆ?
ಅಲ್ಲಿ ಮಾಡು ಮೂಡ್ತಿದೆ ಅದಕ್ಕೆ.
ಹೌದಾ? ಶಿಕ್ಷಕರು ಹೇಳಿದ್ರೆ ಅಲ್ಲಿ ಬರಬೇಕು ಅಂತ. ಓಕೆ, ಇದು ಇಲ್ಲಿಯ ಪರಿಸ್ಥಿತಿ ವೀಕ್ಷಕರೇ. ಇಲ್ಲಿಯ ಈ ಒಂದು ಪರಿಸ್ಥಿತಿಯನ್ನ ಅರ್ಥ ಮಾಡಿಕೊಂಡು ಆ ಬಳಿಕ ಜನಪ್ರತಿನಿಧಿಗಳು, ಅಧಿಕಾರಿಗಳು, ಶಿಕ್ಷಣ ಇಲಾಖೆಗಳು ಎಲ್ಲರೂ ಕೂಡ ಬಂದಿದ್ರು. ಅಪಾಯವನ್ನು ಮುನ್ಸೂಚನೆ ಅರಿತು ಇಲ್ಲಿಗೆ ಅವರನ್ನ ಶಿಫ್ಟ್ ಮಾಡಿದ್ದಾರೆ. ಗಟ್ಟಿಗಾರು ಶಾಲೆಯ ನಾಲ್ಕು ಮತ್ತು ಐದನೆಯ ತರಗತಿಗಳು ಈಗ ಪಾಠವನ್ನ ಕೇಳುವಂಥದ್ದು ಈ ಕಟ್ಟಡದಲ್ಲಿ. ಇದು ಅಂಗನವಾಡಿ ಕಟ್ಟಡ. ಆದರೆ ಅಂಗನವಾಡಿಯ ಮಕ್ಕಳು ಎಲ್ಲಿ ಪಾಠವನ್ನ ಕೇಳ್ತಾರೆ ಎನ್ನುವಂಥ ಪ್ರಶ್ನೆ ಸಹಜವಾಗಿ ಮೂಡಿ ಬರ್ತದೆ. ಅವರು ಸಿಟೌಟ್ನಲ್ಲಿ ಪಾಠವನ್ನ ಕೇಳ್ತಾರಂತೆ. ಇನ್ನು ನಾಲ್ಕು ಮತ್ತು ಐದನೇ ತರಗತಿಯ ವಿದ್ಯಾರ್ಥಿಗಳು ಇದರ ಒಳಗೆ ಏನು ತರಗತಿ ಇದೆ, ಹೋಗೋಣ, ಅಲ್ಲಿ ಯಾವ ರೀತಿ ಇದೆ ಅಂತ. ಈ ಮಕ್ಕಳು ಇಲ್ಲಿ ನಾಲ್ಕು ಮತ್ತು ಐದನೆಯ ತರಗತಿಯನ್ನು ಓದ್ತಾರೆ. ಹೇಗೆ ಹೆಸರು?
ಲವಿನ್, ಚಲನ್, ಹಸ್ಮಿತ್, ಲಿಖಿತ್.
ಹ್ಮ್ ವೀಕ್ಷಕರೇ, ನಾಲ್ಕು ಮತ್ತು ಐದನೇ ತರಗತಿ. ಆದ್ರೆ ಇವತ್ತು ಅವರು ಅಂಗನವಾಡಿಯಲ್ಲಿ ಪಾಠವನ್ನ ಕೇಳಬೇಕಾಗಿದೆ. ಯಾಕಂದ್ರೆ ಈಗಾಗಲೇ ಉಲ್ಲೇಖಿಸಿದ ಹಾಗೆ ಅಪಾಯಕಾರಿ ಸ್ಥಿತಿಯಲ್ಲಿ ಕಟ್ಟಡ ಇದೆ. ಹಾಗಾಗಿ ಇಲ್ಲಿ ಅವರನ್ನು ಶಿಫ್ಟ್ ಮಾಡಿದ್ದಾರೆ. ಆ ಎಷ್ಟು ದಿನ ಆಯ್ತು ಇಲ್ಲಿಗೆ ಬಂದು?
ಎರಡು ವಾರ.
ಹ್ಮ್ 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 ಇದು ಅಂಗನವಾಡಿ ಅಲ್ವಾ?
ಹೌದು.
ಅಂಗನವಾಡಿಯಲ್ಲಿ ಪಾಠ ಕೇಳ್ತಾ ಇದ್ದೀರಿ.
ಹೌದು.
ಅಂಗನವಾಡಿಗೆ ಹೋಗಿದ್ದೀರಾ ಸಣ್ಣದಲ್ಲಿ?
ಹೋಗಿದ್ದೇವೆ.
ಹೋಗಿದೆ. ಈಗ ಮತ್ತೆ ಅಂಗನವಾಡಿಗೆ ಬಂದ್ ಬರ್ತೀರಲ್ಲ?
ಹಾ.
ಆ, ವೀಕ್ಷಕರೇ, ಈಗ ಅನಿವಾರ್ಯ ಸ್ಥಿತಿಯಲ್ಲಿ ಈ ಒಂದರಿಂದ ಐದನೇ ತರಗತಿಯ ವಿದ್ಯಾರ್ಥಿಗಳೇನು ಪಾಠವನ್ನ ಕೇಳಬೇಕಾಗಿದೆ. ಆ ಆ ಜಾಗವನ್ನ ನೋಡಿದ್ದೀರಿ, ರಂಗಮಂದಿರ ಇರ್ಬೋದು, ಅಂಗನವಾಡಿ ಇರ್ಬೋದು. ಆ, ಮಳೆ ಸುರಿತಾ ಇದೆ. ಈ ಮಳೆಯಲ್ಲಿ ಅವರು ಅಲ್ಲಿಗೆ ಹೋಗಿ ಅಲ್ಲಿಂದ ಇಲ್ಲಿಗೆ ಬಂದು ಅವರು ಪಾಠವನ್ನ ಕೇಳಬೇಕಾಗಿದೆ. ನಾನು ಈಗ ಇರುವಂತದ್ದು ಈ ಶಾಲಾ ಕಟ್ಟಡ. ಏನು ಅರವತ್ತೈದು ವರ್ಷದ ಇತಿಹಾಸವನ್ನ ಹೊಂದಿರುವಂತಹ ಆ ನೂರಾರು ಸಂಖ್ಯೆಯಲ್ಲಿ ವಿದ್ಯಾರ್ಥಿಗಳನ್ನ ಬೆಳೆಸಿ ಅವರಿಗೆ ಉನ್ನತ ಬದುಕನ್ನ ನೀಡಿರುವಂತಹ ಶಾಲೆ ಇದು. ಅದರ ಆ ಶಾಲೆಯ ಮೇಲ್ಛಾವಣಿ ಈಗ ಅಪಾಯಕಾರಿ ಸ್ಥಿತಿಯಲ್ಲಿದೆ. ಹಾಗಾಗಿ ಇಂಥ ಒಂದು ಆ ಸ್ಥಿತಿ ಬಂದಿದೆ. ಯಾವ ರೀತಿ ಶಾಲೆ ಇದೆ ಬನ್ನಿ ನೋಡೋಣ. ವೀಕ್ಷಕರೇ, ಗಮನಿಸ್ತಾ ಇದ್ದೀರಿ, ಈ ಶಾಲಾ ಕಟ್ಟಡದ ಒಳಗೆ ಅಂದ್ರೆ ತರಗತಿ ಕೋಣೆಗೆ ಹೊರ ಒಳಗೆ ಬಂದಿದ್ದೇವೆ. ಅದರ ಮೇಲ್ಛಾವಣಿಯನ್ನ ತಾವು ಗಮನಿಸಬೇಕು, ಸೋರ್ತಾ ಇದೆ. ಜೊತೆಗೆ ಪಕ್ಕಾಸುಗಳು ಕೂಡ, ರೀಪು ಕೂಡ ಮುರಿದ ಸ್ಥಿತಿಯಲ್ಲಿದೆ. ರೀಪು ಪಕ್ಕಾಸು, ಮಳೆ ನೀರು ಒಳಗೆ ಬರ್ತಾ ಇದೆ. ಮೇಲ್ಛಾವಣಿ ಕೂಡ ಜಾರಿ ಆ ಕಡೆ ಬಂದಿದೆ ಅಂತ ಇಲ್ಲಿನ ಎಸ್ ಡಿ ಎಂ ಸಿ ಅಧ್ಯಕ್ಷರು, ಮುಖ್ಯ ಶಿಕ್ಷಕರು ಹೇಳ್ತಾ ಇದ್ದಾರೆ. ಬಹುಶಃ ಇಂಥ ಒಂದು ಸ್ಥಿತಿಯಲ್ಲಿ ಇಲ್ಲಿ ಖಂಡಿತವಾಗಿಯೂ ವಿದ್ಯಾರ್ಥಿಗಳು ಪಾಠವನ್ನ ಕೇಳುವುದು ಅಪಾಯಕಾರಿ ಸ್ಥಿತಿ. ಹಾಗಾಗಿ ಈ ವ್ಯವಸ್ಥೆಯನ್ನ ಮಾಡಿದ್ದಾರೆ. ಆದ್ರೆ ಇಪ್ಪತ್ತು ವಿದ್ಯಾರ್ಥಿಗಳಿರುವಂತಹ ಈ ವಿದ್ಯಾಸಂಸ್ಥೆ ಏನಿದೆ ಅದಕ್ಕೆ ಒಳ್ಳೆಯ ಒಂದು ಶಾಲಾ ಕಟ್ಟಡ ಬೇಕು, ಅಥವಾ ಇದನ್ನ ಇದರ ಮೇಲ್ಛಾವಣಿ ದುರ ದುರಸ್ತಿಪಡಿಸಬೇಕಾದ ಅನಿವಾರ್ಯ ಸ್ಥಿತಿ ಇದೆ. ಇದಕ್ಕಾಗಿ ಅಧಿಕಾರಿ ವರ್ಗದವರು, ಜನಪ್ರತಿನಿಧಿಗಳು ಗಮನವನ್ನ ಹರಿಸಬೇಕಾಗಿದೆ. ವೀಕ್ಷಕರೇ, ಈ ಶಾಲೆಯ ಅಪಾಯಕಾರಿ ಸ್ಥಿತಿ, ದುಸ್ಥಿತಿ ಅಂತ ಹೇಳ್ಬೋದು, ಅದನ್ನ ನೋಡಿದ್ದೀರಿ. ಯಾವುದೇ ಒಂದು ವಿದ್ಯಾಸಂಸ್ಥೆ, ಶಾಲೆ ಆ ಊರಿನ ಒಂದು ಆರೋಗ್ಯಕರ ವ್ಯವಸ್ಥೆಯ ಪ್ರತೀಕ ಅಂತ ಕರೆಯಲಾಗತ್ತೆ. ಆದ್ರೆ ಇವತ್ತು ಈ ಗಟ್ಟಿಕಾರು ಶಾಲೆಯ ಈ ಒಂದು ಸ್ಥಿತಿ ಹೇಗಿದೆ ಅಂತಂದ್ರೆ ನಮಗೆ ನೋಡುವಾಗ ಆಶ್ಚರ್ಯ ಆಗುತ್ತೆ. ಯಾಕಂದ್ರೆ ಪುಟ್ಟ ಮಕ್ಕಳು ಇಲ್ಲಿ ಕಲಿತಾ ಇರುವಂತದ್ದು, ಯಾವುದೇ ಸ್ಥಿತಿಯಲ್ಲಿ ಬೀಳುವಂತಹ ಸ್ಥಿತಿ. ಈ ಹಿಂದೆ ಕೂಡ ಇಲ್ಲಿ ಮಾಡು ಸೋರಿ ನೀರು ಒಳಗೆ ಬಂದು ವಿದ್ಯಾರ್ಥಿಗಳು ಆ ಜಾರಿ ಬಿದ್ದ ಏಟು ಆ ಏಟಾದ ಉದಾಹರಣೆಗಳು ಕೂಡ ಇವೆ. ನಮ್ಮೊಂದಿಗೆ ಆ ಚಿತ್ರ ಅವರಿದ್ದಾರೆ, ಈ ವಿದ್ಯಾಸಂಸ್ಥೆಯ, ಈ ಶಾಲೆಯ ಮುಖ್ಯ ಶಿಕ್ಷಕಿ. ಎಷ್ಟು ಸಮಯ ಆಯ್ತು ಮೇಡಮ್ ನೀವು ಇಲ್ಲಿಗೆ ಬಂದ? ಎಷ್ಟು ಸಮಯ ಆಯ್ತು?
ನಾನಿಲ್ಲಿ ಬಂದು ಹದಿನೈದು ವರ್ಷ ಆಯ್ತು ಸರ್.
ಹದಿನೈದು ವರ್ಷ ಆಯ್ತು.
ಹೌದು, ನಾನು ಬರುವ ಮೊದಲೇ ಈ ಚಾವಣಿ ಆಗಿದ್ದದ್ದು.
ಈ ಶಾಲೆ ಈ ಒಂದು ಹ್ಮ್
ನಮ್ಮ ಇಲ್ಲಿ ಮೊದಲು ವರ್ಕ್ ಮಾಡ್ತಿದ್ದ ಶಿಕ್ಷಕರು ಹೇಳ್ತಿದ್ರು, ಅವರು ಬರುವ ಮೊದಲು ಆ ಈ ಮಾಡನ್ನು ಮಾಡಿದ್ದಾರೆ ಅಂತ. ಹಾಗಾಗಿ ಇದನ್ನು ಆದಷ್ಟು ಬೇಗನೆ ಒಂದು ರಿಪೇರಿ ಮಾಡಿಕೊಟ್ರೆ ನಮ್ಮ ಮಕ್ಕಳಿಗೆ ಒಳ್ಳೇದಂತ. ಯಾಕಂದ್ರೆ ಎಲ್ಲದಕ್ಕಿಂತ ಮುಖ್ಯ ಮಕ್ಕಳ ಸುರಕ್ಷತೆ. ವಿದ್ಯಾರ್ಜನೆ ಬೇಕು, ಅದರ ಜೊತೆ ಸುರಕ್ಷತೆ ತುಂಬಾ ಮುಖ್ಯ ಅಂತ ಹೇಳ್ತೇನೆ. ಯಾಕಂದ್ರೆ ಒಂದು ಜೀವ ಕೂಡ ಇಂಪಾರ್ಟೆಂಟ್ ಅಂತ ನಾನು ಹೇಳಲಿಕ್ಕೆ ಬಯಸ್ತೇನೆ.
ಓಕೆ, ಇದು ಈಗ ಯಾರೆಲ್ಲ ಭೇಟಿ ಕೊಟ್ಟರು ಇಲ್ಲಿಗೆ?
ಇಲ್ಲಿಗೆ ನಮ್ಮ ಮಾನ್ಯ ಕ್ಷೇತ್ರ ಶಿಕ್ಷಣಾಧಿಕಾರಿಗಳು ಮತ್ತೆ ಶಾ ಮಾನ್ಯ ಶಾಸಕಿಯವರು, ಆಮೇಲೆ ಇನ್ಸ್ಪೆಕ್ಟರ್ ಆರ್ ಐ ಅವರು, ಆಮೇಲೆ ಮೊನ್ನೆ ತಾಲೂಕು ಪಂಚಾಯತ್ನವರು ಅಧಿಕಾರಿಗಳು ಕೂಡ ಭೇಟಿ ಕೊಟ್ಟು ಇಲ್ಲಿಯ ಮಾಹಿತಿಯನ್ನು ಪಡೆದುಕೊಂಡು ಹೋಗಿದ್ದಾರೆ.
ಎಷ್ಟು ಮಕ್ಕಳಿದ್ದಾರೆ ಇಲ್ಲಿ?
ಇಲ್ಲಿ ಇಪ್ಪತ್ತು ಮಕ್ಕಳಿದ್ದಾರೆ ಸರ್.
ಇಪ್ಪತ್ತು ಮಕ್ಕಳಿದ್ದಾರೆ.
ಹೌದು ಹೌದು.
ಈಗ ಏನು ವ್ಯವಸ್ಥೆ ಮಾಡಿಕೊಂಡಿದ್ರೆ? ನಾವೀಗ ಅದನ್ನು ಹೇಳ್ತಾ ಇದ್ದೆವು.
ಹಾ, ಇವಾಗ ನಮ್ಮ ಗ್ರಾಮ ಪಂಚಾಯತ್ ವತಿಯಿಂದ ಮತ್ತೆ ನಮ್ಮ ಎಸ್ ಡಿ ಎಂ ಸಿ ಅವರು ಸೇರಿ ರಂಗಮಂದಿರದಲ್ಲಿ ಮತ್ತು ನಮ್ಮ ಪಕ್ಕದ ಅಂಗನವಾಡಿ ಕಟ್ಟಡದಲ್ಲಿ ಕ್ಲಾಸ್ ನಡೆಸಲಿಕ್ಕೆ ವ್ಯವಸ್ಥೆ ಮಾಡಿಕೊಟ್ಟಿದ್ದಾರೆ. ರಂಗಮಂದಿರದಲ್ಲಿ ಗ್ರಾಮ ಪಂಚಾಯತ್ ಅವರು ಮತ್ತು ಎಸ್ ಡಿ ಎಂ ಸಿ ಅವರು ಸೇರಿ ವ್ಯವಸ್ಥೆ ಮಾಡಿ ಕೊಟ್ಟಿದ್ದಾರೆ. ಶೀಟ್ ಎಲ್ಲ ಹಾಕಿ, ಟರ್ಪಲ್ ಎಲ್ಲ ಹಾಕಿ.
ಆತ್ಮೀಯ ವೀಕ್ಷಕರೇ, ಈ ಶಾಲೆಯ ಕಟ್ಟಡದ ಅಪಾಯಕಾರಿ ಸ್ಥಿತಿಯನ್ನ ತಾವೆಲ್ಲ ನೋಡಿದ್ದೀರಿ. ಈ ಶಾಲೆಯ ಇಡೀ ಮಂತ್ರಿ ಮಂಡಲ ಈಗ ನನ್ನ ಜೊತೆಗಿದೆ. ಮುಖ್ಯಮಂತ್ರಿ ಇದ್ದಾರೆ, ಉಪಮುಖ್ಯಮಂತ್ರಿ ಇದ್ದಾರೆ, ಬೇರೆ ಬೇರೆ ಮಂತ್ರಿಗಳಿದ್ದಾರೆ. ಇವರೆಲ್ಲ ಕರ್ನಾಟಕ ರಾಜ್ಯದ ಮುಖ್ಯಮಂತ್ರಿಯಲ್ಲಿಗೆ, ಆ ಮಂತ್ರಿಗಳೊಟ್ಟಿಗೆ, ಜೊತೆಗೆ ಜಿಲ್ಲಾಧಿಕಾರಿಗಳೊಂದಿಗೆ, ಅದರ ಜೊತೆಗೆ sullia ಕ್ಷೇತ್ರದ ಶಾಸಕರೊಂದಿಗೆ ಮತ್ತು ಎಲ್ಲ ಪ್ರತಿನಿಧಿಗಳೊಂದಿಗೆ ಏನು ಹೇಳ್ತಾರೆ ಕೇಳೋಣ. ಅವರ ಮಾತುಗಳನ್ನು ದಯವಿಟ್ಟು ಕೇಳಿಸ್ಕೊಳ್ಳಿ.
ಲಿಖಿತ್ ಡಿ ಕೆ. ನಾನು ಈ ಶಾಲೆಯ ಮುಖ್ಯಮಂತ್ರಿ. ಈ ಶಾಲೆ ಈ ಶಾಲೆ ಈಗ ನಾವು ಅಂಗನವಾಡಿಯಲ್ಲಿದ್ದೇವೆ. ನಮಗೆ ಆ ಶಾಲೆಯಲ್ಲಿ ಓದಲು ಬರೆಯಲು ತುಂಬ ಇಷ್ಟ. ಇಲ್ಲಿ ಬೆಂಚು ಮತ್ತು ಡೆಸ್ಕ್ ಎಲ್ಲ ಇಲ್ಲ. ಶೌಚಾಲಯಕ್ಕೆ ಹೋಗಲು ದೂರವಾಗುತ್ತದೆ. ಊಟಕ್ಕೆ ಹೋಗಲು ಕೆಸರಲ್ಲಿ ಹೋಗಬೇಕಾಗುತ್ತದೆ.
ನನ್ನ ಹೆಸರು ಹಸ್ವಿ ಹೆಚ್. ನಾನು ಈ ಶಾಲೆಯ ಉಪಮುಖ್ಯಮಂತ್ರಿ. ನಮ್ಮ ಶಾಲೆಯ ಮೇಲ್ಛಾವಣಿಯನ್ನು ಬೇಗನೆ ಸರಿ ಮಾಡಿಸಿ ಕೊಡಬೇಕೆಂದು ಕೇಳಿಕೊಳ್ಳುತ್ತೇನೆ. ನಮಗೆ ಇಲ್ಲಿ ಬೆಂಚ್, ಟೇಬಲ್ ಎಲ್ಲ ಬೇಕಾಗುತ್ತದೆ. ಬರೆಯಲು ಓದಲು ಕಷ್ಟವಾಗುತ್ತದೆ. ನಾವೀಗ ಅಂಗನವಾಡಿಯಲ್ಲಿ ಇದ್ದೇವೆ.
ನನ್ನ ಹೆಸರು ಚಲನ್. ನಾನು ಶಾಲೆಯ ಆಹಾರ ಆರೋಗ್ಯ ಮಂತ್ರಿ. ನನಗೆ ಇಲ್ಲಿ ಓದಲು ಬರೆಯಲು ಕಷ್ಟವಾಗುತ್ತಿದೆ ಹಾಗೂ ಬೆಂಚ್ ಇಲ್ಲ, ಹಾಗೆ ಕಷ್ಟವಾಗುತ್ತದೆ. ಊ ಶೌಚಾಲಯಕ್ಕೆಲ್ಲ ದೂರ ಹೋಗಬೇಕಾಗುತ್ತದೆ.
ನನ್ನ ಹೆಸರು ಲವಿನ್. ನಾನು ಗೃಹ ಮಂತ್ರಿಯಾಗಿದ್ದೇನೆ. ಶಾಲೆಯ ಮೂತ್ರಕ್ಕೆಲ್ಲ ಹೋಗಲು ಬರಲು ಕಷ್ಟವಾಗುತ್ತದೆ. ಊಟಕ್ಕೆ ಹೋಗಲು ಸಹ ಕಷ್ಟವಾಗುತ್ತದೆ. ಚೇರ್ ಬೆಂಚ್ ಎಲ್ಲ ಇಲ್ಲ ಇಲ್ಲಿ. ನೆಲದ ಮೇಲೆ ಕೂತುಕೊಳ್ಳಿಕ್ಕೆ ಕಷ್ಟ ಆಗ್ತದೆ.
ವೀಕ್ಷಕರೇ, ಈ ಶಾಲೆಯ ಎಸ್ ಡಿ ಎಂ ಸಿ ಅಧ್ಯಕ್ಷರಾಗಿರುವಂಥ ಹರಿಪ್ರಸಾದ್ ನಮ್ಮೊಂದಿಗಿದ್ದಾರೆ. ತುಂಬಾ ಆತಂಕ ಆಗ್ತಾ ಇದೆ. ಬಹುಶಃ ನಿಮ್ಮ ಮಕ್ಕಳು ಕೂಡ ಇಲ್ಲಿಯೇ ಶಿಕ್ಷಣವನ್ನು ಪಡೀತಾ ಇದ್ದಾರೆ. ಎಸ್ ಡಿ ಎಂ ಸಿ ಅಧ್ಯಕ್ಷರಾಗಿ ಇಲ್ಲಿ ಅಪಾಯವನ್ನು ಹೇಗೆ ಕಾಣ್ತಾ ಇದ್ದೀರಿ?
ಸಾಧಾರಣ ಕಳೆದ ವರ್ಷ ನಾವು ಈ ಮೇಲ್ಛಾವಣಿಯ ಬಗ್ಗೆ ಮಾಹಿತಿ ಕೊಟ್ಟಿದ್ದೆವು ಬಿ ಆಫೀಸಿಗೆ. ಬರ್ಬೋದು ಅಂತ ಒಂದು ನಿರೀಕ್ಷೆ ಇತ್ತು ಕಳೆದ ವರ್ಷವೇ. ಆದರೆ ಈ ಈ ಸತಿ ಬರ್ತದೆ ಅಂತ ನಾವು ಅಂದ್ಕೊಂಡಿರಲಿಲ್ಲ. ಹಾಗಾಗಿ ಆದಷ್ಟು ಬೇಗ ಒಂದು ಮೇಲ್ಛಾವಣಿ ಒಂದು ಒಳ್ಳೆ ರೀತಿಯಲ್ಲಿ ಮಾಡಿಕೊಟ್ರೆ ನಮಗೂ ಊರಿಗೂ ಒಂದು ಒಳ್ಳೆಯದು, ಹಾಗೆ ಮಕ್ಕಳಿಗೂ ಅಂತ ಒಂದು ಒಳ್ಳೆ ರೀತಿಯಲ್ಲಿ ಇದು.
ವೀಕ್ಷಕರೇ, ನಮ್ಮೊಂದಿಗೆ ನೆಲ್ಲೂರು ಕೆಮ್ರಾಜೆ ಗ್ರಾಮ ಪಂಚಾಯತ್ನ ಪ್ರಥಮ ಪ್ರಜೆ ಅಧ್ಯಕ್ಷರಾಗಿರುವಂಥ ಧನಂಜಯ ಕುಮಾರ್ ಕೋಟೆಮಲೆ ಅವರಿದ್ದಾರೆ. ಅವರು ಇಲ್ಲಿಯ ಪೋಷಕರು ಕೂಡ. ಅವರ ಇಬ್ಬರು ಮಕ್ಕಳು ಕೂಡ ಇದೇ ಶಾಲೆಗೆ ಬರ್ತಾರೆ. ಆದರೆ ಈ ಶಾಲೆಯ ಅವಸ್ಥೆ ನೋಡಿ, ಈಗ ನಾವೇ ಅವರ ಹತ್ರ ಇಲ್ಲಿ ಮಾತನಾಡಬೇಕಿದ್ರು ಕೂಡ ಮೇಲಿನಿಂದ ನೀರು ಸೋರ್ತಾ ಇದೆ, ನೀರು ಬೀಳ್ತಾ ಇದೆ ಕೆಳಗೆ, ತಾವು ಗಮನಿಸ್ತಾ ಇದ್ದೀರಿ. ಆ ಸರ್ಕಾರಿ ಶಾಲೆಗಳು ಉಳಿಬೇಕು, ಬೆಳಿಬೇಕು ಅಂತ ಎಲ್ಲರೂ ಕೂಡ ಹೇಳ್ತಾರೆ. ಆದರೆ ಇವತ್ತು ಸೋರುವ ಹಂತದಲ್ಲಿದೆ, ಆ ಮೇಲ್ಛಾವಣಿ ಮುರಿಯುವ ಹಂತದಲ್ಲಿದೆ. ವಿದ್ಯಾರ್ಥಿಗಳು ಪಕ್ಕದಲ್ಲಿ ಅಂಗನವಾಡಿಯಲ್ಲಿ, ರಂಗಮಂದಿರದಲ್ಲಿ ಪಾಠ ಕೇಳಬೇಕಾದ ಸ್ಥಿತಿ ಇದೆ. ಏನು ಹೇಳ್ತೀರಿ ಅಧ್ಯಕ್ಷರೇ?
ಖಂಡಿತವಾಗಿ ಈಗ ತಾವುಗಳು ಹೇಳಿದಾಗೆ ಇದು ತುಂಬ ಹಳೆಯ ಕಟ್ಟಡ. ಇದು ಇದರ ಇದಂದ್ರೆ ಸಾಧಾರಣ ಒಂದು ಅರವತ್ತು ಅರವತ್ತೈದು ವರ್ಷದ ಹಿಂದಿನ ಕಟ್ಟಡ. ಇದರಲ್ಲಿ ನಾವು ಯಾವುದೇ ಬೇರೆ ಹಳೆತ್ತನ್ನು ವಾಪಸ್ ಹೊಸತು ಮಾಡಲಿಕ್ಕೆ ಇಷ್ಟವರೆಗೆ ಯಾವುದೇ ಪ್ರಯತ್ನ ಮಾಡಿಲ್ಲ. ಯಾಕಂತ ಹೇಳಿದ್ರೆ ಒಂದೇ ಮಾಡಿರುವುದರಿಂದ ಇದನ್ನು ಅಷ್ಟು ಸುಲಭ ಅಲ್ಲ. ಯಾಕಂದ್ರೆ ಇದರಲ್ಲಿ ನಾವು ಮಕ್ಕಳು ಕೇಳ್ಬೋದು, ಈಗ ಅದ್- ಅಧಿಕಾರಿಗಳು ಕೂಡ ಇಪ್ಪತ್ತು ಮಕ್ಕಳು ಅಂತ ಹೇಳ್ಬೋದು, ಬಟ್ ಒಬ್ಬರು ಕೂಡ ಜೀವ ಇಂಪಾರ್ಟೆಂಟ್ ಆಗಿರ್ತದೆ. ಯಾಕಂದ್ರೆ ಇಲ್ಲಿ ಕಲ್ತವರು ಬೇರೆ ಬೇರೆ, ಈಗ ನಾನು ಕೂಡ ಇದೇ ಶಾಲೆಯಲ್ಲಿ ಕಲ್ತ ಕಲ್ತವ. ಆದ ಕಾರಣ ಇಲ್ಲಿಯ ಪೋಷಕರು ತುಂಬಾ ಸಹಕಾರ ಮಾಡಿದ್ರು. ಈ ಒಂದು ಶಾಲೆ ಕಳೆದ ವರ್ಷದಿಂದ ಈ ಎಸ್ ಡಿ ಎಂ ಸಿ ಅವರೆಲ್ಲ ಹಾಗೆ ನಮ್ಮ ಟೀಚರ್ಸ್ಗಳು ಸೇರಿ ನಾವು ಪ್ರ ತುಂಬಾ ಪ್ರಯತ್ನ ಪಟ್ಟೆವು ಆ, ಇಲ್ಲಿ ಮ- ಬೇಸಿಗೆಯಲ್ಲಿ. ಆದರೆ ಬೇಸಿಗೆಗಾಲದಲ್ಲಿ ಯಾವುದೇ ನಮಗೆ ಅನುದಾನಗಳು ಆ ಟೈಮಲ್ಲಿ ಬರುವುದಿಲ್ಲ. ಯಾಕಂದ್ರೆ ಸೀರಿಯಸ್ ಬರುವಂಥದ್ದು ಈ ಮಳೆಗಾಲದಲ್ಲಿ. ಈಗ ನೀವು ನೋಡ್ತಾ ಇದ್ದೀರಿ, ಈಗ ಸೋರುವಂಥದ್ದೆಲ್ಲ ಆಗಿರ್ಬೋದು, ಇದೆಲ್ಲ ಏನು ಗೊತ್ತುಂಟ, ಈ ಸಮಯ ನಮಗೆ ತುಂಬಾ ಕಷ್ಟ. ಯಾಕಂದ್ರೆ ನಾವು ಪಂಚಾಯತ್ ಕಡೆಯಿಂದ ಏನು ಮಾಡಬೇಕು ಅದನ್ನು ಎಸ್ ಡಿ ಎಂ ಸಿ ಎಲ್ಲ ಸೇರಿ ನಾವು ಅಲ್ಲಿ ಹೊರಗಡೆ ವ್ಯವಸ್ಥೆ ಮಾಡಿದ್ದೇವೆ. ಇವತ್ತು ಇಪ್ಪತ್ತು ಮಕ್ಕಳಲ್ಲಿ ನಿನ್ನೆ ಹದಿಮೂರು ಮಕ್ಕಳು ಬಂದ್ರಷ್ಟೇ. ಯಾಕಂದ್ರೆ ಅವರು ಮನೆಯಲ್ಲಿ ಕೂಡ ಕಳಿಸ್ಲಿಕ್ಕೆ ಅವರು ಹಿಂಜರಿತಾ ಇದ್ದಾರೆ. ಯಾಕಂದ್ರೆ ಇವತ್ತು ಆತಂಕದ ಪರಿಸ್ಥಿತಿ ಇದೆ. ಯಾಕಂದ್ರೆ ಇದನ್ನು ಆದಷ್ಟು ಬೇಗ ಎಲ್ಲ ಈಗ ನಮ್ಮ ಮಾಜಿ ಮಾನ್ಯ ಶಾಸಕಿಯವರು ಕೂಡ ಭೇಟಿ ಕೊಟ್ಟು ಅವರು ಕೂಡ ಸೂಕ್ತ ಕ್ರಮ ಕೈಗೊಳ್ತಾರೆ ಅಂತ ಹೇಳಿದ್ರು. ಹಾಗೆ ತಹಶೀಲ್ದಾರ್ ಕೂಡ ಮನವಿ ಮಾಡಿದೆವು, ಅವರು ಕೂಡ ಆ, ಮ- ಮ- ಪ್ರಯತ್ನ ಮಾಡ್ತೇವೆ ಅಂತ ಎಲ್ಲರೂ ಹೇಳ್ತಾ ಇದ್ದಾರೆ. ಈಗ ನಮ್ಮ ಬಿ ಒ ಸರ್ ಕೂಡ ಇದ್ರಲ್ಲ ಕೊನೆ, ಈಗ ವಾಪಸ್ ಹೊಸ ಬಿ ಒ ಕೂಡ ಬಂದಿದ್ದಾರೆ. ಎಲ್ಲರೂ ಪ್ರಯತ್ನ ಮಾಡ್ತಾ ಇದ್ದಾರೆ. ಬಟ್ ಇದು ಯಾವಾಗ ಇನ್ನು ಇದರ ಒಂದು ಯೋಗ ಕೂಡಿ ಬರ್ತದೆ ಅಂತ ಗೊತ್ತಾಗ್ತಾ ಇಲ್ಲ ನಮಗೆ. ಯಾಕಂದ್ರೆ ಇದು ತುಂಬಾ ಶಿ- ಇನ್ನೂ ಶಿಥಿಲ ಆಗ್ತದೆ. ಯಾಕಂದ್ರೆ ಈಗ ನಾವು ಮೇಲ್ಛಾವಣಿ ಮಾತ್ರ ಅಲ್ಲ, ಈಗ ಎಲ್ಲ ಕಡೆ ಸೋರ್ತಾ ಇದೆ ಒಳಗಡೆ. ಈಗ ಯಾಕಂದ್ರೆ ಗೋಡೆ ಆಗಿರ್ಬೋದು, ಇದೆಲ್ಲ ಮೊದಲಿನ ಹಳೆ ಕಾಲದ್ದು. ಇದು ಇನ್ನೂ ಹೆಚ್ಚು ಸೋರಿದ್ರೆ ಈ ಗೋಡೆ ಸಮೇತ ಹೋಗುವಂತ ಪರಿಸ್ಥಿತಿ ಆ- ಆಗಿರ್ತದೆ. ಯಾಕಂದ್ರೆ ಇದು ಮುಂದಿನ ದಿನಗಳಲ್ಲಿ ನಮ್ಮ ಮೂರು ನಮ್ಮ ನೆಲ್ಲೂರು ಕೆಂಬರಾಜಲ್ಲಿ ಮೂರು ಶಾಲೆಗಳಿವೆ. ಅದರಲ್ಲಿ ಇದು ಒಂದು ತುಂಬಾ ದುಸ್ಥಿತಿಯಲ್ಲಿದೆ ಇವತ್ತು. ಇದಷ್ಟು ಎಲ್ಲರೂ ಅದೀಗ ನಿಮ್ಮ ಪ- ಪತ್ರಕರ್ತರು ನೀವು ಇವತ್ತು ಕೂಡ ಸುದ್ದಿಯವರು ಕೂಡ ನಮಗೆ ಒಂದು ಈ ಒಂದು ಜನರಿಗೆ ಅಧಿಕಾರಿಗಳಿಗೆ ಇದನ್ನು ಕೂಡ ಮನದಟ್ಟು ಮಾಡುವ ಪ್ರಯತ್ನ ಮಾಡಿದೆ. ಖಂಡಿತ ತಮಗೂ ಒಂದು ಶ್ಲಾಘನೆ ಬಯಸ್ತಾ ಇದ್ದೇನೆ. ಹಾಗೇನೆ ಮುಂದೆ ಅಧಿಕಾರಿಗಳು ಕೂಡ ಇದನ್ನು ಆದಷ್ಟು ಬೇಗ ಈ ಯಾರು ಡಿ ಸಿ ಆಗಿರ್ಬೋದು, ಯಾರು ಇದಕ್ಕೆ ಸಂಬಂಧಪಟ್ಟ ಸರ್ಕಾರ ಕೂಡ ಆದಷ್ಟು ಬೇಗ ನಮಗೆ ಇದಕ್ಕೆ ಸ್ಪಂದಿಸಿ ಈ ಮಕ್ಕಳು ಹಾಗೂ ಪೋಷಕರಿಗೆ ಒಂದು ಸಹಕಾರ ಕೊಡಬೇಕು ಅಂತ ಕೇಳಿ. ಯಾಕಂದ್ರೆ ಸ- ಸರ್ಕಾರಿ ಶಾಲೆ ಎನ್ನುವಂಥದ್ದು ತುಂಬಾ ಈಗ ಕಡಿಮೆ ಆಗ್ತದೆ, ಇಂಟ್ರೆಸ್ಟ್ ಕಡಿಮೆ ಆಗ್ತದೆ. ಆದ್ರೆ ನಾನು ಒಂದು ಜನಪ್ರತಿನಿಧಿಯಾಗಿ ನನ್ನ ಮಕ್ಕಳನ್ನು ಕೂಡ ಇವತ್ತು ಶಾಲೆ ಸರ್ಕಾರಿ ಶಾಲೆ ಹಾಕಿದ್ದೇನೆ. ಆದ ಕಾರಣ ಯಾಕಂದ್ರೆ ನನಗೆ ಗೊತ್ತಿದೆ ಇಲ್ಲಿಯ ನೋವು ಕಷ್ಟ, ಯಾಕಂದ್ರೆ ಈ ಪಾಪ ಸಣ್ಣ ಪುಟ್ಟ ಮಕ್ಕಳು, ಅದಕ್ಕೋಸ್ಕರ ನಾವು ಅಂಗನವಾಡಿ ಮತ್ತು ಇಲ್ಲಿಯ ವ್ಯವಸ್ಥೆ ಮಾಡಿ ಆದಷ್ಟು ಬೇಗ ಈ ಒಂದು ಶಾಲೆಗೆ ಒಳ್ಳೆಯ ಒಂದು ಆ, ಅನುದಾನ ಕೊಟ್ಟು ಸರ್ಕಾರದ ಇದಕ್ಕೆ ಮನವಿ ಮಾಡ್ತಾ ಇದ್ದೇನೆ. ಆದಷ್ಟು ಬೇಗ ಈ ಸ- ಒಳ್ಳೆಯ ಒಂದು ಅವಕಾಶ ಮಾಡಿಕೊಟ್ಟು ಮಕ್ಕಳಿಗೆ ಒಂದು ಒಳ್ಳೆಯ ಶಿಕ್ಷಣ ಕೊಡುವುದಕ್ಕೆ ಅವಕಾಶ ಮಾಡಿಕೊಡ್ಬೇಕಾಗಿ ಈ ಮೂಲಕ ನಾನು ವಿನಂತಿಸಿಕೊಳ್ತಿದ್ದೇನೆ.
ನಮ್ಮ ಮತ್ತು ಈ ವಿದ್ಯಾರ್ಥಿಗಳ ಬೇಡಿಕೆ ಒಂದೇ. ಪ್ರಿಯ ವೀಕ್ಷಕರೇ, ವಿದ್ಯಾರ್ಥಿಗಳಿಂದ ತುಂಬಿ ತುಳುಕಬೇಕಾಗಿದ್ದಂಥ ಈ ಒಂದು ಗಟ್ಟಿಕಾರಿನ ಶಾಲೆಯ ಈ ತರಗತಿ ಕೊಠಡಿ ಇವತ್ತು ವಿದ್ಯಾರ್ಥಿಗಳಿಲ್ಲ. ಬೆಂಚು ಡೆಸ್ಕ್ಗಳು ಖಾಲಿ ಹೊಡಿತಾ ಇವೆ. ಹೆಸರಿಗೆ ಗಟ್ಟಿಕಾರು ಶಾಲೆ, ಆದರೆ ಗಟ್ಟಿಕಾರು ಶಾಲೆಯ ಮೇಲ್ಛಾವಣಿ ಗಟ್ಟಿಯಾಗಿಲ್ಲ, ಶಿಥಿಲಗೊಂಡಿದೆ. ಈ ಒಂದು ಪರಿಸ್ಥಿತಿಯನ್ನು ಅರಿತು ಅಧಿಕಾರಿಗಳು, ಜನಪ್ರತಿನಿಧಿಗಳು ಬಂದಿದ್ದಾರೆ ನಿಜ. ಆದರೆ ಅವರ ಪ್ರಯತ್ನ ಈ ಶಾಲೆಗೆ ಸುಂದರವಾದ ಮೇಲ್ಛಾವಣಿ ಆಗುವ ಅಲ್ಲಿ ಪ್ರಯತ್ನ ಆಗಬೇಕಾಗಿದೆ. ಈಗೇನು ಐದೂವರೆ ಲಕ್ಷ ಎಸ್ಟಿಮೇಟ್ ಆಗಿದೆ ಅಂತ ಹೇಳ್ತಾ ಇದ್ದಾರೆ. ಆದರೆ ಐದೂವರೆ ಲಕ್ಷದಲ್ಲಿ ಈ ಕೆಲಸ ಮುಗಿಯುವಂಥದ್ದಲ್ಲ. ಆದರೆ ಮಕ್ಕಳು, ಒಬ್ಬ ವಿದ್ಯಾರ್ಥಿ ಇರ್ಬೋದು, ಇಪ್ಪತ್ತು ಮಕ್ಕಳು ಇರ್ಬೋದು, ಎಷ್ಟೋ ಮಕ್ಕಳು ಇರ್ಬೋದು, ಪ್ರತಿಯೊಂದು ಕೂಡ ಜೀವವೇ. ಹಾಗಾಗಿ ಕಡತಗಳಿಗಾಗಿ ಕಟ್ಟಡ ಕಾಯುವುದಿಲ್ಲ. ವಿದ್ಯಾರ್ಥಿಗಳ ಭವಿಷ್ಯದ ದೃಷ್ಟಿಯಿಂದ ಆದಷ್ಟು ಶೀಘ್ರವಾಗಿ ಈ ಗಟ್ಟಿಕಾರು ಶಾಲೆಯ ಕಟ್ಟಡದ ಮೇಲ್ಛಾವಣಿ ನವೀಕರಣ ಆಗಬೇಕಾಗಿದೆ. ಸುಂದರವಾದ ಭವಿಷ್ಯವನ್ನು ಹೊಂದಿರುವಂತಹ ವಿದ್ಯಾರ್ಥಿಗಳ ಪಾಲಿಗೆ ಎಲ್ಲರೂ ಕೂಡ ಸಹಾಯ ಹಸ್ತವನ್ನು ಚಾಚಬೇಕಾಗಿದೆ. ಗಟ್ಟಿಕಾರು ಶಾಲೆಯಿಂದ ರಿಪೋರ್ಟರ್ ದಯಾನಂದ ಕೊರತೋಡಿ ಜೊತೆ ದುರ್ಗಾಕುಮಾರ್ ನಾಯರ್ಕೆರೆ, Suddi news Sullia.
Karnataka agri garden nursery, Mogarpane, Halegate, Sullia. ನಮ್ಮಲ್ಲಿ ಉತ್ತಮ ತಳಿಯ ಹೈಬ್ರಿಡ್ ತೆಂಗಿನ ಗಿಡಗಳು ಹಾಗೂ ಉತ್ತಮ ತಳಿಯ ಅಡಿಕೆ ಗಿಡಗಳಾದ ಇಂಟರ್ ಮಂಗಳ, ಮೋಹಿತ್ ನಗರ, ಸೈಗಾನ್, ರತ್ನಗಿರಿ, ಸುಮಂಗಲ, ಊರಿನ ಮಂಗಳ ಹಾಗೂ ಗೇರು ತಳಿಗಳು ಮತ್ತು ಕಸಿ ಜಾಯಿಕಾಯಿ ಗಿಡಗಳು, ವಿವಿಧ ರೀತಿಯ ಹಣ್ಣಿನ ಗಿಡಗಳು, ಕಾಳು ಮೆಣಸಿನ ಕಸಿ ಗಿಡ, ಪಣಿಯೂರು ಸೆವೆನ್ ಲಭ್ಯವಿದೆ ಹಾಗೂ ಶಾಂತಮಂಗಲ ಅಡಿಕೆ ಗಿಡಗಳೂ ಲಭ್ಯ. Karnataka agri garden nursery, Mogarpane, Halegate, Sullia. Contact nine zero four double eight six five zero one nine.